Hello, welcome back to Lavanya Kumar YouTube channel. ಎಲ್ಲ ಕೋತಿಗಳೆಲ್ಲ ಇವತ್ತು ಒಟ್ಟಿಗೆ ಸೇರ್ಕೊಂಡಿದ್ವಿ. ಸೊ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ಎಲ್ಗ್ ಹೋಗ್ತಾ ಇದೀವಿ?
ಎಲ್ಲಿಗೆ ಹೋಗ್ತಿದೀವಿ?
ಸೊ ಗಣೇಶ ಹಬ್ಬಕ್ಕೆ ಎಲ್ಲರೂ ಹೋಗ್ತಾ ಇದೀವಿ ಗಣೇಶನ ಸರ್ಚ್ ಮಾಡ್ಕೊಂಡ್ ಬರಕ್ಕೆ. ಬಾರೋ ಕರಿ ಪಟೇಲ.
ಅಯ್ಯೋ, ಒಳ್ಳೆ ಫೇಮಸ್ ಮಾಡ್ತಾ ಇದ್ಯಾ ಬಿಡಪ್ಪ ನೀನು.
ಸೊ ಎಲ್ಲರೂ ನಮ್ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಲೊಕೇಶನ್ ಬಂದಿದೀವಿ, ನೋಡೋಣ ಗಣೇಶ. ಯಾವ್ದು?
ಅದು ಚೆನ್ನಾಗಿದೆ.
ಯಾವ್ ಚಿಕ್ಕದ?
ಅದ್ ಬುಕ್ಕಿಂಗ್
ಇದು ಚೆನ್ನಾಗಿದೆ. ಅದು ಎತ್ತಕ್ಕಾಗಲ್ಲ.
ಏನ್ ಅನ್ಸ್ತಾ ಇದೆ?
ನಾವು ನೀವೆಲ್ಲ ಒಂದ್ ಸ್ವಲ್ಪ ಬೆಳ್ದಿ ಎತ್ತ ತರ ಆದ್ರೆ ತಗೊಳ್ಳೋಣ.
ದೊಡ್ಡದಾಗ್ ಮಾಡ್ಬೋದು.
ಹಾ, ಸರಿಯಾಗಿ.
ಚಿಕ್ಕ ಪುಟ್ಟ ಪುಟ್ಟ ಗಣೇಶ ನೋಡ್ತಾ ಇದೀವಿ. ಅಂದ್ರೆ ಈ ಸೈಜ್ ಈ ಸೈಜ್ ಗಳಲ್ಲಿ ಏನ್ ಅನ್ಸ್ತೈತೆ ಗುಣ?
ನನ್ಗೇನಾದ್ ಬೆಟರ್.
ಫಸ್ಟ್ ಲೊಕೇಶನ್ ಅಲ್ಲಿ.
ಡೆಸ್ಟಿನೇಷನ್.
ಯಾ, ನೆಕ್ಸ್ಟ್ ಲೊಕೇಶನ್.
ಎಲ್ಲಿ ಅಂತ ಗೊತ್ತಿಲ್ಲ ಎಲ್ಲ.
ಬಟ್ ಹೋಗ್ತಾ ಇದೀವಿ, ನೋಡೋಣ. ಹಾ, ಎಲ್ಲ ತೋರ್ಸ, ಫೇಸ್ ಫೇಸ್.
ಡ್ರೈವರ್.
ಡ್ರೈವರ್, ಇವತ್ತಿನ್ಗೆ ಇವತ್ತಿನ ದಿನಕ್ಕೆ ಡ್ರೈವರ್.
ಬಾಟ ಕೊಟ್ಬಿಡು, ಬಾಟ ಕೊಟ್ಬಿಡು, ಎಡಿಟ್ ಮಾಡ್ಬೇಡ.
ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ.
ಫಸ್ಟ್ ಲೊಕೇಶನಲ್ಲಿ ಸಿಗಲಿಲ್ಲ. ಸೊ ಸೆಕೆಂಡ್ ಲೊಕೇಶನಲ್ಲಿ ಹುಡ್ಕಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೇ ಮೇನ್ ರೋಡಲ್ಲಿ ಕಾಣಿಸ್ತು. ಸೊ ನೋಡೋಣ ಅಂತ ಹೋದ್ವಿ. ಬಟ್ ತುಂಬ ಪುಟ್ಟ ಪುಟ್ಟ ಗಣೇಶ ಕಲೆಕ್ಷನ್ಸೇ ಜಾಸ್ತಿ ಇತ್ತು ಅಲ್ಲಿ. ಇದ್ರೆ ಸ್ವಲ್ಪ ದೊಡ್ಡದಿತ್ತು. ನಮಗೆ ಬೇಕಾಗಿದ್ದ ಥರದ ಗಣೇಶ ಅಲ್ಲಿರಲಿಲ್ಲ. ಸೊ ಅಲ್ಲೇ ಪಕ್ಕದಲ್ಲೇ ಲೊಕೇಶನ್ ತ್ರೀಗೆ ಎಂಟರ್ ಆದ್ವಿ. ಇಲ್ಲಿ ತುಂಬ ವೆರೈಟಿ ಆಫ್ ಗಣೇಶ ಇತ್ತು, ಬಟ್ ಎಲ್ಲ ಬುಕ್ ಆಗಿಬಿಟ್ಟಿತ್ತು. ನಮ್ಗೆ ಇಷ್ಟ ಆಗಿದ್ದು ಅವರು ಆಲ್ರೆಡಿ ಬುಕ್ಕಿಂಗ್ ಆಗಿದೆ ಅಂತ ಹೇಳಿದ್ರು. ನಾವು ಇವಾಗ ಪ್ರಿಪೇರ್ ಮಾಡ್ತಿರೋದು ಅಂತ ಅಂದ್ಕೊಂಡ್ವಿ ಈ ಪುಟ್ಟ ಗಣೇಶ ಮತ್ತು ಇನ್ನೊಂದು ಗಣೇಶ, ಬಟ್ ಅದು ಆಲ್ರೆಡಿ ಆರ್ಡರ್ ಕೊಟ್ಬಿಟ್ಟಿದ್ರು. ಸೊ
ಆ ಲೊಕೇಶನ್ ತ್ರೀ ಮುಗೀತು, ಸಿಕ್ಕಿಲ್ಲ ಇನ್ನ. ಅವಾಗ್ಲಿಂದ ಯಾವ್ದು ರೆಕಾರ್ಡೇ ಆಗಿಲ್ಲ. So sad. ಇವಾಗ ಇದು ರೆಕಾರ್ಡ್ ಆಗಿದೆ ಅಂತ ಟೆಸ್ಟಿಂಗ್ ವಿಡಿಯೋ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನಾವು ಗಂಡ್ ಮಕ್ಳಾದ್ರೆ ಒಂದೊಂದ್ ಒಂದ್ ಎರಡ್ ನಿಮಿಷ ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡ್ ಬಂದ್ಬಿಡ್ತೀವಿ.
ಏನ್ ನಾವ್ ರೆಡಿ ಆಗೋದು ಲಾಸ್ಟ್ ಟೈಮ್ ಲೇಟ್ ಮಾಡಿದ್ವಾ?
ಮೂರ್ hour.
Okay, location four location four ಬಂದಿದ್ವಿ. ಗಣೇಶ ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ. ಯಾವ್ದು ಅನ್ಸ್ತಾ ಚಿನ್ನಮ್ಮ? ಯಾವ್ದು ಯಾವ್ದು ಇಷ್ಟ ಆಗ್ತಾ ಇದೆ?
ಇದು ಚೆನ್ನಾಯ್ತಲ್ಲ.
ಪುಟ್ಟ ಗಣಪತಿ ಇಷ್ಟ ಆಗ್ತಾ ಇದೆ ಅವಳಿಗೆ. Four fail.
ನಾನು
ವೀರ ಸಾಂಗ್ ಹಾಕ್ಬಿಡು. ತಾ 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 ತಾ.
Location five ಹೋಗ್ತಾ ಇದೀವಿ.
ಫೈವ್ ಸಿಕ್ಸ್ ಅನ್ನೋದೇ ನಂಗೆ ಗೊತ್ತಿಲ್ಲಪ್ಪ.
ಫೈವ್ ಇರೋ ಗಣೇಶನ ಎತ್ಕೊಂಡ್ ಹೋಗ್ತಾ ಇದಾರೆ. ಗುಡ್ ಸೆಲೆಕ್ಷನ್, ಸಖತ್ತಾಗಿದೆ ಅಲ್ವಾ? ಏನೇನ್ ಗಣೇಶನ್ ಮಾಡ್ಬೋದು ಎಲ್ಲ ಮಾಡ್ತಾರೆ. ಗಣೇಶ ಇಲಿಗೆ ಇಲಿಗ್ ತಿನ್ಸೋದು ಎಲ್ಲಿದೆ ಸಿಂಹ? ಓ
ಅದೇನೆ ಅಕ್ಕ, ಅಲ್ಲಿದೆ ನೋಡಿ.
ಸಿಂಹ ಯಾವ್ದು ಸ್ಯಾಟಿಸ್ಫೈ ಆಗ್ತಾ ಇಲ್ಲ ನಮ್ಗೆ. ನೋಡೋಣ ನೆಕ್ಸ್ಟ್ ಲೊಕೇಶನ್.
Next next.
ಏನೋ ಒಂಥರ ಸಿರಿ, ನಾವ್ ನೆಕ್ಸ್ಟ್ ನೆಕ್ಸ್ಟ್ ಲೊಕೇಶನ್ ಹೋದ್ರೆ ನೆಕ್ಸ್ಟ್ ನೆಕ್ಸ್ಟ್ ಅಂತ ಖುಷಿ ಪಡ್ತಾವಳೆ.
ಎಷ್ಟೊಂದ್ ಗಣೇಶನ ನೋಡ್ತೀವಲ್ಲ, ಅದೊಂಥರ ಜೋಶ್.
ದೇವ್ರನ್ನ ಯಾವಾಗ ನೋಡಿದ್ರು ಪುಣ್ಯನೇ, ಅದ್ ಬೇರೆ ಪ್ರಶ್ನೆ.
ಎಷ್ಟೊಂದ್ ನೋಡ್ತೀವಲ್ಲ.
ಸೊ ಇವಾಗ ಲೊಕೇಶನ್ ಸಿಕ್ಸ್ ಗೆ ಎಲ್ಲಾರು ಒಳಗಡೆ ಹಿಂಗ್ ಎಲ್ಲ ಹೋಗಿ ಹೋಗಿ.
ಕಮಾನ್ ಕಮಾನ್.
ಕಮ್ ಕಮ್ ಅಶಿತಾ, ಬನ್ನಿ ಬನ್ನಿ.
ಕುರಿಗಳು ಸರ್, ಕುರಿಗಳು.
ಕುರಿಗಳು ಸಾರ್ ಕುರಿಗಳು.
ಸಕ್ಸಸ್ಫುಲಿ ಫೇಲ್ಯೂರ್ ಮಾಡಿದ್ವಿ. ಎಲ್ಲ ಎಳ್ಕೊ ಬರ್ತಾವ್ರೆ. ಹಾ, ಏನೇ ಬೂನ ಹಿಂಗಾಗೋಯ್ತು?
ಏನು ಆಗಿಲ್ಲ, ಖುಷಿಯಾಗಿರೋಣ. ಚೆನ್ನಾಗಿದೆ, ಸಿಕ್ಕುತ್ತೆ.
ಸೊ ಸಿಕ್ಸ್ ಡಿಫ್ರೆಂಟ್ ಲೊಕೇಶನ್ ಅಲ್ಲೂ ಸಿಗ್ಲಿಲ್ಲ. ಸೊ ನೋಡಿದ್ರಲ್ಲ, ಎಲ್ಲ ಲೊಕೇಶನ್ಗೂ ಹುಡುಕಿದ್ವಿ. ಕೆಲವೊಂದ್ ಕಡೆ ತುಂಬಾ ಚಿಕ್ಕ ಚಿಕ್ಕದಾಗ್ ಅನ್ಸ್ತು, ಬಿಟ್ರೆ ದೊಡ್ಡದಾಗಿದೆ. ನಮ್ಗೆ ಮೀಡಿಯಂ ಸೈಜ್ ಬೇಕು, ಯಾಕಂದ್ರೆ ನಾವು ವಿಸರ್ಜನೆ ಮಾಡಕ್ ತಗೊಂಡ್ ಹೋಗೋದು, ಕೈಯಲ್ಲೇ ಇಟ್ಕೊಂಡ್ ಹೋಗೋದು. ಸೊ ಅಷ್ಟು ಲೆವೆಲ್ ನಮಗ್ ಬೇಕಿತ್ತು ಎರಡೂವರೆ ಅಡಿಯಲ್ಲಿ. ಅಷ್ಟ್ ಮೀಡಿಯಂ ಸೈಜ್ ಅಲ್ಲಿ ನಮಗ್ ಸಿಕ್ಲಿಲ್ಲ. ಸೊ ಸಿಕ್ಕಿದಾಗ ಗಣೇಶ ತಂದೆ ದೇವಸ್ಥಾನದಲ್ಲಿ ಕೂಡಿಸಿದಾಗ ಖಂಡಿತ ಆ ಗಣೇಶನ ನಾನು ಈ ವ್ಲಾಗ್ ಅಲ್ಲೇನೆ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಲಕ್ಷ್ಮಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ದೇವಸ್ಥಾನದ ಮಹಾಲಕ್ಷ್ಮಿ, ಲಕ್ಷ್ಮಿ ದೇವಸ್ಥಾನ ಇದು. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ ದೇವಸ್ಥಾನದಲ್ಲಿ ಗಣೇಶ ಕುಣ್ಸಾಗಿದೆ, ಪೂಜೆನೂ ಮುಗ್ದಿದೆ. ನಾವಷ್ಟೆಲ್ಲ ಸರ್ಕಸ್ ಮಾಡಿ ಕೊನೆಗೆ ರಾಜೇಶನ್ನ ಫೈನಲೈಸ್ ಮಾಡಿ ದೇವ್ರನ್ನ ತಂದಿದೆ, ಆಸ್ ಯೂಶುವಲ್ ಎವ್ರಿ ಇಯರ್ ತರ. ಸೊ ಬನ್ನಿ ಗಣೇಶ ತೋರಿಸ್ತೀನಿ. ನಾನಿವತ್ತು ಮನೇಲಿ ಕೆಲಸ ಮುಗಿಸಿ ಮನೇಲೂ ಒಂದ್ ಚಿಕ್ಕದಾಗಿ ಗಣೇಶ ಕೂಡ್ಸಿ ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಲ್ಲಿ ಲೇಟ್ ಆಗೋಯ್ತು. ಸೊ ಎಲ್ರು ಇವತ್ತು ಖಾಲಿ ಆಗ್ಬಿಟ್ಟಿದ್ದಾರೆ, ನಾನು ಒಬ್ಳೇ ಇದ್ದೀನಿ. ಈವ್ನಿಂಗ್ ಎಲ್ಲಾರು ಬರ್ತಾರೆ, ಸಿಗೋಣ.
ಹಾ, ಓ ಇದ್ಯಾರ್ದು? ಓ ಹೌದಾ, ಹಿತ್ತಾಳೆ ಗಣೇಶನ? ಏ ಸಖತ್ತಾಗೈತೆ, ಇಷ್ಟು ದೊಡ್ಡ ಗಣೇಶ ಕೊಟ್ಬಿಟ್ಟವ್ರೆ. ಲಕ್ಷ್ಮೀಕಾಂತನ್ ಕಮಲ. ಹಾ, ಯಾವ ಸಾಂಗ್ ಹಾಕೋರೆ?
ದೇವರಾಣೆ ನೀನ್ ಆ ಥರ ಎಲ್ಲ ಹಾಕೋದು ನ್ಯೂಸ ಬರಬಾರ್ದು.
ಹಾ, ಏನ್ ಹೇಳು? ಹಾ,
ಏನಿಲ್ಲ ಬಿಡು. ಏನಾಗಿದೆ ಅಲ್ಲೋಡ.
ರಂಗೋಲೆ. ಆಲ್ರೆಡಿ ಬಿಸಿಲು ಬಂತು, ಇವತ್ತು ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಓ ಕತ್ಲೆ, ದೇವಸ್ಥಾನ ಕಾಣಿಸ್ತಾನೆ ಇಲ್ಲ. ಈ ಅಮ್ಮ ಏನೋ ಒಂದ್ ತರ್ಲೆ ಮಾಡ್ತಾ ಇದೆ. ಏನ್?
ಸೆಲೆಕ್ಷನ್ ಚೆನ್ನಾಗಿದ್ಯಾ ಅಂದೆ.
ಹ್ಞೂ ಚೆನ್ನಾಗಿದೆ. ಏ ಅದು ಫುಲ್ ಬರೀ ಗಣೇಶಂದು ತೋರ್ಸ್ತು ರಾಜೇಶ್ ಅಣ್ಣ, ಅದೇ ಬೇರೆ ತರ ಇದೆ. ಇದು ಹೂವು ಹಾಕಿ ಏನು ಕಾಣಿಸ್ತಾ ಇಲ್ಲ ಅಲ್ಲ ಅದು ಡಿಸೈನ್.
ಹೌದು, ಕಾಲಿಂಗ್ ಡಿಸೈನ್ ಕೂತೈತೆ.
ಹಾ ಹೌದು.
ಬಾ.
ಓ ಬಂದ ಕರಿ ಪಟೇಲ.
Thank you. ಕೊಡಿಲಿ ವಿಡಿಯೋನ ಹಂಗೆಲ್ಲ ಮಾಡ್ಬೇಡ.
ಏ
ಇರು.
ಕರೆಕ್ಟಾಗಿ ಕಟ್ಟಿಲ್ವಾ?
ಹ್ಮ್.
ಏನೋ ಪ್ರಿಪರೇಷನ್ ನಡೀತಾ ಇದೆ. ಈ ಹೋದ್ ಸತಿ ಅದೇನೋ ಖಜಾನ ಮಾಡಿದ್ರಲ್ಲ, ಈ ಸತಿ ಮೋದಕ ರೋಸ್
ಸಿಲಿಂಡರ್ ಇದೆಯಾ?
ಎಲ್ಲೂ ಕಾಣಕ್ ಸಿಗಲ್ಲ ನಿಮಗೆ ಈ ರೋಸ್.
ಎತ್ಕೊಂಡ್ ಹೋಗ್ಲಾ?
ಕ್ರಿಯೇಟಿವಿಟಿ. ಪುಟ್ಟು ಗಣೇಶ.
ಯಾ ಅರ್ಶನ ಗಣೇಶ.
ಏನ್ ಗಣೇಶ ಅಷ್ಟ?
ಅರ್ಶನ ಗಣೇಶ.
ಅರ್ಶನ ಗಣೇಶ. ನಮ್ಮನೆ ಗಣೇಶನ ಇನ್ನೂ ತೋರ್ಸಿಲ್ಲ, ತೋರ್ಸ್ತೀನಿ. ಓ ಕಲಾವಿದೆ, ಫುಲ್ಲು ಡ್ಯಾನ್ಸ್ ಪ್ರಾಕ್ಟೀಸ್ ರೀಲ್ಸಾ? ಗಣೇಶ ಬುಕ್ ರೀಲ್ಸಾ? ಓ ಓ
ಇದು ನಮ್ಮ ಮನೆಯ ಪುಟ್ಟು ಗಣಪತಿ. ಸೊ ನಾವು ವರಮಹಾಲಕ್ಷ್ಮಿ ಥರ ಜೋರಾಗಿ ಕೂರ್ಸಲ್ಲ. ಸೊ ಸ್ವಲ್ಪ ಇಯರ್ಸಿಂದ ದೇವ್ರ ಮನೆಯಲ್ಲಿ ಚಿಕ್ಕದಾಗಿ ಸಿಂಪಲಾಗಿ ಕೂರಿಸ್ತೀವಿ. ಸೊ ಹೇಗಿದೆ ನಮ್ಮ ಮನೆ ಗಣೇಶ?
ಹಾಯ್ ಅಶಿತಾ.
ಹಲೋ
ಹಲೋನಾ.
ಹಲೋ
ಸೊ ಈವ್ನಿಂಗ್ ಪೂಜೆಗೆ ದೇವ್ರ ರೆಡಿ.
ಹಲೋ. ಹಾ, ಇಲ್ಲಿ ಕಾಣಿಸ್ತಾ ಇಲ್ಲ, ಅಪ್ಪನ್ ಬರಕ್.
ಪೂಜೆ ಪೂಜೆ. ಆ ಚಿನ್ನಮ್ಮ, ಓ ಸ್ಪೀಕರ್ ಇದ್ಯಾ?
ಹಾ, ಬರೋ ಗಂಟೆ
ಫುಲ್ ಡ್ಯಾನ್ಸ್ ಇವತ್ತು.
ಈವ್ನಿಂಗ್ ಪೂಜೆ ಇವಾಗ ಸ್ಟಾರ್ಟ್ ಆಗುತ್ತೆ.
ರೋಶನಿ ಎಲ್ಲ
ಎಲ್ಲ ಇವಾಗ ಗ್ಯಾದರ್ ಆಗ್ತಾರೆ. ಬೆಳಗ್ಗೆ ಎಲ್ಲಾರು ಮಿಸ್ ಆದ್ರು, ನಂಗೆ ಸಿಕ್ಲಿಲ್ಲ. ಸೊ ಅಲ್ವಾ ಅಮ್ಮು,
ಅವ
ಎಲ್ಲಾರು ಬರ್ತಾರಲ್ಲ ಈಗ?
ಯಾರು ಬರ್ತದೆ, ಆಮೇಲೆ ಪೂಜೆ ಮಾಡ್ತೀವಿ.
ಹಾ, ಎಲ್ಲಾರು ಬರ್ತಾರೆ, ಆಮೇಲೆ ಪೂಜೆ ಮಾಡ್ತೀವಿ.
ಸ್ವಲ್ಪ ಅಮ್ಮ ಕತೆ ಲಾಂಗ್ ಆಗಿರುತ್ತೆ, ಬಿದ್ದಿಲ್ಲ ಕೇಳಿಸ್ಕೊಬೇಕು.
ಶ್ರೀ ವಿದ್ಯಾ ಗಣಪತಿಗೆ ಜೈ. ಪಾಪ ಮಾರಿಯ ಮಕ್ಕಳ ಮಾತು ಮಾರಿಯ.
ಇನ್ನೊಂದ್
ಡ್ಯಾನ್ಸ್ ಮಾಡಿ ರೀಲ್ಸ್ ಮುಗಿಸ್ಬಿಡೋಣ ಅಂತ ಅನ್ಕೊಂಡ್ವಿ, ಕತ್ಲಾದ್ಮೇಲೆ ಮಕ ಕಾಣ್ತಿಲ್ಲ. ಪ್ರಾಕ್ಟೀಸ್ ಮಾಡಿದಷ್ಟೇ ಉಂಟು. ಸೊ ಸ್ಯಾಟರ್ಡೆ ಮಾಡೋಣ ಇಲ್ಲ ಸಂಡೇ ಮಾಡೋಣ ಅಂತ ಪ್ಲಾನ್ ಇದೆ.
ನೋಡ್ಬೇಕು.
ಹಾಕಿದ್ರೆ ನೋಡಿ. ಅಮ್ಮ, you want to say something?
ನಾನು ನಾನು
ಏನ್ ಬೇಕೆ?
ಇಲ್ಲಿ ಒಬ್ರು ಹಣ್ಣು ತಿನ್ನೋರಿದ್ದಾರೆ.
ಎಲ್ಲ ಕುತ್ಕೊಂಡು ಪ್ಲೇಟ್ ಖಾಲಿ ಮಾಡ್ತಾವ್ರಿ ಇಲ್ಲಿ ನೋಡಿ.
ಎಲ್ ಹಾ, ಸೊ ಇವ್ರೆ
ಒಬ್ರೊಬ್ರು ಕೈಯಲ್ಲೂ ಒಬ್ರೊಬ್ರು ಕೈಯಲ್ಲೂ ಒಂದೊಂದು. ಪೂಜೆ ಹೆಂಗಿತ್ತು ಅಂತ ಕೇಳೋಣ. ಇವತ್ತು ಡೇ ಹೇಗ್ ಅನ್ನಿಸ್ತು?
ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿತ್ತು.
ಹಾ
ಆದ್ರೆ ಲಾವಣ್ಯ ಬರೋ ಟೈಮ್ ಮಾತ್ರ ಬರ್ಲಿಲ್ಲ.
ಹಾ
ಎಲ್ಲ ಮುಗಿಸಿ ಇನ್ನೇ ನಾವೆಲ್ಲ ಹೋಗಿದ್ವಿ, ಅವಾಗ ಬಂದ್ಬಿಟ್ಟು ಅಷ್ಟ ಬಾರೆ ಅಷ್ಟ ಬಾರೆ.
ಆಮೇಲೆ ಬಂದ್ಲು.
ಏನ್ ಜನಗಳು ಅಂತ ಸತ್ಯವಾಗ್ಲೂ ನನಗ್ ಗೊತ್ತಿಲ್ಲಪ್ಪ.
ಇಲ್ಲ, ನಾನು ಅದನ್ನು ಕ್ಯಾಪ್ಚರ್ ಮಾಡಿದೀನಿ.
ತಟ್ಟೆಗೆ
ನಮ್ಮನೇಲೂ ಗಣೇಶನ ಕೂಡ್ಸಿ ಪೂಜೆ ಮಾಡ್ಬೇಕಾಗಿತ್ತು, ಅದ್ರಲ್ಲಿ ಲೇಟ್
ಅಲ್ಲ ಐತೆ ಇಷ್ಟು
ಇಲ್ಲೆಲ್ಲರೂ ಇಲ್ಲೆಲ್ಲರೂ ಮಾಡ್ತೀವಿ ಅಂತ
ಆಗೋಯ್ತು.
ಒಣಗೋಯ್ತವೆ.
ಗೊತ್ತಿದ್ರು ಯಾಕೆ ಲೇಟಾಗಿ ಬರ್ಬೇಕು?
ನನ್ಗ್ ವರ್ಕ್ ಬೇರೆ ಇತ್ತು, ವರ್ಕ್ ಫ್ರಮ್ ಹೋಮ್.
ಬಂದವ್ರಿಗೆ ಏನ್ ಕೊಡ್ಲಿ?
ದುರ್ವಿಧಿ ದುರ್ವಿಧಿ.
ರವೆ ಉಂಡೆ, ಇಡ್ಲಿ, ಮೋದಕ, ಇವ್ರ ಮನೆ ಕಡುಬು, ಕರ್ಜಿಕಾಯಿ, ಫ್ಲವರ್ ಕಡುಬು ಇಕ್ಕಿಲ್ವಾ ಇಲ್ಲಿ ನಿಮ್ ಮನೆಗೇನಾ?
ನಮ್ಮನೆ ಕಡ್ಬು
ಒಂದು ಫ್ಲವರ್ ಕಡುಬು ಮಾಡಿದ್ಲು, ಆ ಕ್ಲಿಪ್ಪಿಂಗ್ಸ್ ಹಾಕಿದೀನಿ, ಬೊಂಬಾಟಾಗಿದೆ ನೋಡ್ಕೊಳ್ಳಿ.
ಮನೇಲೆ ತಳ್ಳಾಡ್ಬಾರ್ದು ಅವರೇ ನಡ್ಕೊಂಡು.
ಸೊ ಡೇ ಒನ್ ಮುಗೀತು.
ದೇವನ ಮುಗಿದೆ.
ರೀಲ್ಸ್ ಮಾಡೋದ್ರಲ್ಲೇ ಟೈಮ್ ಆಗೋಯ್ತು.
ಪ್ರೀತಿ ಮಾಡುತ್ತದೆ ಚೆನ್ನಾಗಿದ್ದು. ಆಮೇಲೆ ನಾವು
ಇಷ್ಟು ಮಾತಾಡ್ತಿದ್ರು ಈ ಅಮ್ಮ ಹಣ್ಣು ತಿನ್ನೋದ್ ಬಿಡ್ಲಿಲ್ಲ.
ಲಾಸ್ಟ್ ಇಷ್ಟು. ಸೊ ಈ ವರ್ಷ ಆಕ್ಚುಲಿ ಗಣೇಶ ಫೈವ್ ಡೇಸ್ ಇರುತ್ತೆ. ಯಾಕೆ ಅಂದ್ರೆ ಥರ್ಡ್ ಡೇ ಶುಕ್ರವಾರ ಬಂದಿರೋದ್ರಿಂದ ಫೈವ್ ಡೇಸ್ ಗಣೇಶ ಇಡ್ತೀವಿ.
ಹಾಕಿ ಕತೆ
ಸೊ ಗಣೇಶ ಎತ್ತದ್ ಯಾವತ್ತು?
ಅವತ್ತು
Sunday.
So V I Ps ಬಂದ್ರಪ್ಪ.
ಹಾ, V I P number one, V I P number two.
ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ
ಕಲ್ಪತರು ನೀನೇ, ನೀನೇಳು ಲೋಕದ ಅಣುಅಣುವಿನ ಇಹ ಪರದ ಸಾಧನೆಗೆ ನೀ ಕಾರಣ. ನಿನ್ನ ಸನ್ನಿಧಾನದಿ.
ಇದಾಗಿತ್ತು ನಮ್ಮ ಡೇ ಒನ್ ಗಣೇಶ ಹಬ್ಬದ್ದು. ಸೊ ಇನ್ನ ಮೇ ಬಿ ನಾಳೆ ನಾಡಿದ್ದು ಆಫೀಸ್ ಕೆಲಸ ಇರುತ್ತೆ. ಸೊ ಕವರ್ ಮಾಡ್ತೀನ ಇಲ್ವೋ ಗೊತ್ತಿಲ್ಲ. ಏನಾದ್ರೂ ಈವ್ನಿಂಗ್ ಬಂದ್ರೆ ಅದನ್ನ ಕ್ಯಾಪ್ಚರ್ ಮಾಡಿಕೊಂತೀನಿ. ಸೊ ಪಕ್ಕಾ ನೆಕ್ಸ್ಟ್ ವ್ಲಾಗ್ ಅಂದ್ರೆ ಅದು ಸಂಡೇದಾಗಿರುತ್ತೆ. ಯಾವ್ದು?
ಸಂಡೇ.
ವಿಸರ್ಜನೆ ಇದು. ಸೊ ಅವತ್ತು ಫುಲ್ಲು ಧಮ್ಕಿ ಧಮಾಕ ಡ್ಯಾನ್ಸು ಎಲ್ಲ ಇರುತ್ತೆ, ಡಬ್ಬಂಗುಚಿ ಎಲ್ಲ ಇರುತ್ತೆ.
ದಬ್ಬಂಗುಚಿ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಅರ್ಥ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್.
ಶ್ರೀ ವಿದ್ಯಾ ಗಣಪತಿ.